ಅಗ್ರ ರಾಷ್ಟ್ರೀಯ ವಾರ್ತೆಗೆ ಸ್ವಾಗತ. ನಾನು ಲಕ್ಷ್ಮಣ ಹೋಗ. ಮಿನಿವಾರ್ಗೆ ಒಂದ್ ಕಡೆ ರಾಜಕೀಯ ಪಕ್ಷಗಳು ತಾಲೀಮ್ ಮಾಡ್ತಾ ಇದ್ರೆ, ಇತ್ತ ಬಿಜೆಪಿ ದೋಸ್ತಿ ಸರ್ಕಾರ ಬಿದ್ದೇ ಹೋಗುತ್ತೆ ಅಂತ ಡೆಡ್ಲೈನ್ ಕೊಟ್ಟಿದೆ. ಸೊ ಹಲವು ಡೆಡ್ಲೈನ್ಗಳ ಡೆಡ್ಲೈನ್ಗಳ ಮಧ್ಯೆ ಇವತ್ತೊಂದು ಇನ್ನೊಂದು ಡೆಡ್ಲೈನ್, ನವೆಂಬರ್ ಆರ ನಂತರ kumaraswamy ನೇತೃತ್ವದ ದೋಸ್ತಿ ಸರ್ಕಾರ ಇರಲ್ಲ, ಡಿ ಕೆ ಶಿವಕುಮಾರ್ ಜೈಲಿಗೆ ಹೋಗ್ತಾರೆ, ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ. ಹಾಗಿದ್ರೆ ಇವತ್ತು ಹೊಸ ಡೆಡ್ಲೈನ್ ಕೊಟ್ಟವರು ಯಾರು, ಏನಿದ್ರ ಮರ್ಮ, ಈ ವರದಿ ನೋಡ್ಕೊಂಬರೋಣ.
ನವೆಂಬರ್ ಹತ್ತರೊಳಗೆ ದೋಸ್ತಿ ಸರ್ಕಾರ ಪತನ. ನವೆಂಬರ್ನಲ್ಲೇ ಹಾಲಿ ಸಚಿವರು ಜೈಲು ಪಾಲು. ಬಿಜೆಪಿಯಲ್ಲಿ ಸಿದ್ಧವಾಗ್ತಿದೆ ನವೆಂಬರ್ ಸೀಕ್ರೆಟ್. ಹೀಗಂತ ನಾವು ಹೇಳ್ತಾ ಇಲ್ಲ, ಸ್ವತಃ ಬಿಜೆಪಿ ನಾಯಕರೇ ಕೊಟ್ಟಿರೋ ಹೇಳಿಕೆ. ನವೆಂಬರ್ ಹತ್ತರೊಳಗಡೆ ಈ ಮೈತ್ರಿ ಸರ್ಕಾರ ಪತನ ಆಗತ್ತೆ. ನವೆಂಬರ್ ನಂತರ ಸಚಿವ ಡಿಕೆ ಶಿವಕುಮಾರ್ ಜೈಲಿಗೆ ಹೋಗ್ತಾರೆ ಅಂತ ಬಿಜೆಪಿ ನಾಯಕ ಶ್ರೀರಾಮುಲು ಮತ್ತು ಮಾಜಿ ಸಚಿವ ವಿ ಸೋಮಣ್ಣ ಬಳ್ಳಾರಿಯಲ್ಲಿ ಭವಿಷ್ಯ ನುಡಿದಿದ್ದಾರೆ.
ಬಳ್ಳಾರಿ ಭವಿಷ್ಯವನ್ನು ನಿರ್ಮಾಣ ನಿರ್ಮಾಣ ಮಾಡ್ತೀವಿ. ಅವ್ರ ಭವಿಷ್ಯನೇ ಇವತ್ತು ಇಲ್ಲಿರ್ತೀರಿ, ನಾಳೆ ಎಲ್ಲಿ ಹೋಗ್ತೀರೋ ನಿಮಗೆ ಗೊತ್ತಿಲ್ಲ. ಇವತ್ತು ಇಲ್ಲಿದ್ದು ನಾಳೆ ಜೈಲಿಗೆ ಹೋಗ್ತೀರ ಅನ್ನೋದು ಗೊತ್ತಿಲ್ಲ. ಇವರೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ನಾಯಕರೆಲ್ಲರೂ ಕೂಡ ಜೈಲಿಗೆ ಹೋಗಬೇಕು ಅನ್ನೋಂಥದ್ದು ನಾನು ಸವಾಲಾಗಿ ಇದನ್ನ ಸ್ವೀಕಾರವನ್ನು ಮಾಡಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನವೆಂಬರ್ ಮೂರು ಆದ ನಂತರ ಪುನಃ ನಮ್ಮ ಸರ್ಕಾರ ಬರುತ್ತೆ. ಅದಕ್ಕೋಸ್ಕರವಾಗಿ ಈ ಚುನಾವಣೆಯಲ್ಲಿ ಗೆಲ್ಲಿತೀವಿ ಅನ್ನೋಂಥ ವಿಶ್ವಾಸ ಇದೆ.
ರಾಜ್ಯದಲ್ಲಿ ಕೇವಲ ಇನ್ನೊಂದು ತಿಂಗಳಲ್ಲಿ ಏ ನವೆಂಬರ್ ಮೂರನೇ ತಾರೀಕು ಚುನಾವಣೆ ಮುಗೀತದೆ, ನವೆಂಬರ್ ಆರನೇ ತಾರೀಕು ಫಲಿತಾಂಶ ಬರ್ತದೆ, ನವೆಂಬರ್ ಹತ್ತನೇ ತಾರೀಕಿನ ಒಳಗಡೆ ಈ ಸರ್ಕಾರ ಅಧಪತನ ಆಯ್ತದೆ, ನವೆಂಬರ್ ಹತ್ತನೇ ತಾರೀಕಿನ ಒಳಗಡೆ ಈ ಸರ್ಕಾರ ಅಧಪತನ ಆಯ್ತದೆ. ಎಲ್ಲ ಒಂದ್ ಕಡೆ ದಾರಿ ತಪ್ಪಿದ ಮಕ್ಕಳಾಗಿ ಬೀದಿಯಲ್ಲಿ ನಿಂತ್ಕೊಂಡು ಜಗಳ ಮಾಡ್ತಕ್ಕಂಥ ವ್ಯವಸ್ಥೆಗಳಾಗ್ತದೆ.
ಆಪರೇಷನ್ ಕಮಲದ ಭೀತಿ ಎದುರಾಗಿರುವಾಗಲೇ ದೋಸ್ತಿ ಸರ್ಕಾರಕ್ಕೆ ಬಿಜೆಪಿ ನಾಯಕರು ನವೆಂಬರ್ ಡೆಡ್ಲೈನ್ ಕೊಟ್ಟಿದ್ದಾರೆ. ಇದಕ್ಕೆಲ್ಲ ಕಾಂಗ್ರೆಸ್ ನಾಯಕರಾಗ್ಲಿ ಡಿಕೆ ಶಿವಕುಮಾರ್ ಆಗ್ಲಿ ಸೊಪ್ಪು ಹಾಕಿಲ್ಲ. ಶ್ರೀರಾಮುಲು ರಾಜಕೀಯಕ್ಕೆ ತಿರುಗೇಟು ನೀಡಲು ಬಳ್ಳಾರಿ ಲೋಕಸಭೆ ಬೈ ಎಲೆಕ್ಷನ್ಗೆ ಶಾಸಕ ನಾಗೇಂದ್ರ ಸಹೋದರ ವೆಂಕಟೇಶ್ ಪ್ರಸಾದ್ರನ್ನೇ ಅಖಾಡಕ್ಕಿಳಿಸಲು ಕಾಂಗ್ರೆಸ್ ಅಸ್ತು ಎಂದಿದ್ದು ಅಧಿಕೃತ ಘೋಷಣೆಯಷ್ಟೇ ಬಾಕಿ. Sharanu Hampi, news eighteen Kannada, Ballari.
ಇನ್ನಿದು ಬಳ್ಳಾರಿ ರಾಜಕೀಯದ ಕತೆ ಆದರೆ ಇನ್ನೊಂದು ಕಡೆ ರಾಮನಗರ, ಮಂಡ್ಯ, ಜಮಖಂಡಿ, ಶಿವಮೊಗ್ಗದಲ್ಲಿ ಟಿಕೆಟ್ ಹಂಚಿಕೆ ಫೈಟ್ ಇನ್ನೂ ಮುಗಿದಿಲ್ಲ. ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿ ಮೂರು ಪಕ್ಷಗಳಲ್ಲೂ ಅಸಮಾಧಾನದ ಕಿಡಿ ಹೊತ್ತಿದೆ. ಹಾಗಿದ್ರೆ ಈ ಬೈ ಎಲೆಕ್ಷನ್ ಅಖಾಡದಲ್ಲಿ ಏನಾಯ್ತು ಇವತ್ತು ನೋಡ್ಕೊಂಬರೋಣ.
ರಾಮನಗರದಲ್ಲಿ ರೆಬಲ್ ಆದ ಕಾಂಗ್ರೆಸ್ ಲೀಡರ್.
ಅಭ್ಯರ್ಥಿ ಹಾಕಲು ಎರಡು ದಿನ ಡೆಡ್ ಲೈನ್ ಕೊಟ್ಟ ಲಿಂಗಪ್ಪ.
ಕಾರ್ಯಕರ್ತಿಲ್ಲದೆ ನಾವಿಲ್ಲ ಸ್ವಾಮಿ. ಜನಗಳ ಹಿತಕ್ಕೆ ವಿರುದ್ಧವಾಗಿ ಯಾವುದೇ ರಾಜ ಹೇಳಿದ್ರು ಒಂದೇನೋ ಮಾತನಾಡ್ದಿಲ್ಲ. ನೀವು ಹಿಸ್ಟ್ರಿ ಓದ್ಕೊಂಬಂದ್ಬಿಡಿ. ಹೈಕಮಾಂಡ್ ಆಗಲಿ ಕಾಂಗ್ರೆಸ್ ಮುಖಂಡರಾಗಲಿ ಹೇಳೋದನ್ನು ಕೇಳೋದೇ ನಿಷ್ಠೆ ಅನ್ನೋದಾದರೆ ತಮಗೊಂದು ಪ್ರಶ್ನೆ ಹಾಕ್ತೀನಿ, ಪಕ್ಷದ ಹಿತ ಕಾಯೋದು ಏನು? ಹಂಗಾರೆ ನಲವತ್ತೆಂಟು ವರ್ಷದ ಬಂದ್ವಲ್ಲ, ಅವರ ಮಾಡಿದವರು ಇಲ್ಲಿ ಕಾರ್ಯಕರ್ತರು.
ಜಮಖಂಡಿಯಲ್ಲೂ ಕಾಂಗ್ರೆಸ್ಗೆ ಬಂಡಾಯದ ಬಿಸಿ. ಟಿಕೆಟ್ ಸಿಗದಿದ್ರೆ ಬಿಜೆಪಿ ಸೇರೋ ಸುಳಿವು ಕೊಟ್ಟ ಬೆಳಗಲಿ.
ಬಿಜೆಪಿ ಅವರು ಎಲ್ಲ ಲೀಡರ್ ಮನೆ ನ್ಯೂಸ್ ಫೋನ್ ಮಾಡಿದ್ರು, ಇಲ್ಲ ನಮ್ಮ ಪಾರ್ಟಿಗೆ ಬರ್ರಿ ಅಂತೇಳಿ. ನಾವು ಬರೋದಿಲ್ಲ ಪಾರ್ಟಿಗೆ, ನಾವು ಚೇಂಜ್ ಮಾಡೋದಿಲ್ಲ ಸರ್, ಮತ್ತೆ ನಾವು ಇಲ್ಲೇ ಇದೀವಿ, ನಾವು ಕಾಂಗ್ರೆಸ್ ಬಿಟ್ಟು ಬರಕ್ ಆಗೋದಿಲ್ಲ, ನಾವು ಬಿಜೆಪಿಗೆ ಎಂದೂ ಹೊಂದಾಣಿಕೆ ಆಗೋದಿಲ್ಲ ಅನ್ನೋ ಮಾತನ್ನು ಸಹಿತ ಅವ್ರಿಗೆ ಹೇಳಿದೀವಿ. ಆದ್ರೂ ಸಹಿತ ಅವ್ರ ಅಟಕ್ ಬಿಟ್ಟಿಲ್ಲ. ಅದಕ್ಕೆ ನಾನು ನಿಮಗೆ ವಿನಂತಿ ಏನಪ್ಪಾ ಅಂದ್ರೆ, ಈಗೇನ್ ನಿರ್ಣಯ ತೆಗೆದುಕೊಟ್ಟಿವಿ, ನಿರ್ಣಯಕ್ಕೆ ನಾವು ಬದ್ಧರಿರ್ತಾನೆ.
ಶಿವಮೊಗ್ಗ ಕಾಂಗ್ರೆಸ್ನಲ್ಲಿಲ್ಲ ಖಡಕ್ ಎದುರಾಳಿ. ಹಣ ವರ್ಚಸ್ಸು ಇರೋ ಮಧು ಬಂಗಾರಪ್ಪಗೆ ಕೈ ಸಪೋರ್ಟ್. ಹೌದು, ಶಿವಮೊಗ್ಗದಲ್ಲಿ ಆಕಾಂಕ್ಷಿಗಳಿದ್ರು ಬೈ ಎಲೆಕ್ಷನ್ಗೆ ಸುಮ್ಮನೆ ಹಣ ಖರ್ಚು ಮಾಡೋಕೆ ಯಾರೂ ಸಿದ್ಧವಾಗಿಲ್ಲ. ಇನ್ನೊಂದ್ ಕಡೆ ಬಿಜೆಪಿ ಬಿಟ್ರೆ ಶಿವಮೊಗ್ಗದಲ್ಲಿ ಇರೋದು ಜೆಡಿಎಸ್ ವರ್ಚಸ್ಸು. ಹೀಗಾಗಿ ಮಧು ಬಂಗಾರಪ್ಪಗೆ ಟಿಕೆಟ್ ಫೈನಲ್ ಆಗಿದೆ. ಆದ್ರೆ ಪ್ಯಾರಿಸ್ನಲ್ಲಿರೋ ಮಧು ಬಂಗಾರಪ್ಪ ನಾಳೆ ಬೆಂಗಳೂರಿಗೆ ಬರ್ತಿದ್ದು ಎಲ್ಲವೂ ಫೈನಲ್ ಆಗಲಿದೆ. ಮಂಡ್ಯದಲ್ಲಿ ಮುಗಿಯದ ಆಕಾಂಕ್ಷಿಗಳ ಹಗ್ಗ ಜಗ್ಗಾಟ. ಕೂಡ ಲಕ್ಷ್ಮಿ ಆಯ್ತು, ಈಗ ಪ್ರಭಾವತಿ. ಪ್ರಭಾವತಿ ಮಂಡ್ಯದ ಮಾಜಿ ಶಾಸಕ ದಿವಂಗತ ಜೈರಾಮ್ ಅವರ ಪತ್ನಿ. ನನಗೆ ಟಿಕೆಟ್ ಕೊಡಿ, ಇಲ್ಲ ನನ್ನ ಮಗನಿಗಾದ್ರೂ ಟಿಕೆಟ್ ಕೊಡಿ ಅಂತ ಇವತ್ತು ಗೌಡ್ರ ಮನೆಗೆ ಬಂದು ಟಿಕೆಟ್ ಬೇಡಿಕೆ ಇಟ್ಟಿದ್ದಾರೆ.
ನಾನು ಪ್ರಬಲ ಆಕಾಂಕ್ಷಿ ನಾನು ಪ್ರಬಲ ಆಕಾಂಕ್ಷಿ ನನಗೆ ಇದರಲ್ಲಿ ಚುನಾವ ಉಪಚುನಾವಣೆಯಲ್ಲಿ ನಾನು ಸ್ಪರ್ಧಿಸಬೇಕು ಅಂತ ನಾನು ಕೇಳ್ಕೊಂಡಿದ್ದೀನಿ. ಜೊತೆಗೆ ನಾನಾದರೂ ಸರಿ, ನನ್ನ ಮಗನಾದ್ರೂ ಸರಿನೇ ಅಂತಲೇ ಹೇಳಿರೋದು.
ಅಕ್ಟೋಬರ್ ಹದಿನಾರಕ್ಕೆ ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನ. ಹೀಗಾಗಿ ಮೂರು ಪಕ್ಷಗಳಲ್ಲೂ ಅಭ್ಯರ್ಥಿ ಆಯ್ಕೆ ಕಸರತ್ತು ಜೋರಾಗ್ತಿದ್ದು, ಬಂಡಾಯದ ಬಿರುಗಾಳಿ, ಒಗ್ಗಟ್ಟಿನ ಮಂತ್ರ, ಟಿಕೆಟ್ ಫೈಟ್ ಎಲ್ಲವೂ ನಡೀತಾ ಇದೆ. Political bureau, news eighteen Kannada.
ಇನ್ನು ಬೈ ಎಲೆಕ್ಷನ್ ತಾಲೀಮು ಒಂದ್ ಕಡೆ ಆದ್ರೆ ಇವತ್ತು ಎ I C ಸಿಯ ಅಧ್ಯಕ್ಷ rahul gandhi ಬೆಂಗಳೂರು ಬಂದಿದ್ರು. ಕುಮಾರ್ ಕೃಪಾ ಗೆಸ್ಟ್ ಹೌಸ್ ಇವತ್ತು ರಾಜಕೀಯ ವಿದ್ಯಮಾನಗಳ ಕೇಂದ್ರ ಬಿಂದು ಆಯಿತು. ಜೆ ಡಿ ಎಸ್ ಕಾಂಗ್ರೆಸ್ ನಾಯಕರು rahul gandhi ಜೊತೆ ಚರ್ಚೆ ಮಾಡಿದ್ರು. cm kumaraswamy ಕೂಡ ಗೌಪ್ಯ ಚರ್ಚೆ ಮಾಡಿದ್ರು. ಸಂಪುಟ ಸಹ ವಿಸ್ತರಣೆ, ಮತ್ತೊಂದು ಕಡೆ ಬೈ ಎಲೆಕ್ಷನ್ ಬಿಗ್ ಫೈಟ್ ಇವೆಲ್ಲವೂ ಕೂಡ rahul gandhi ಮುಂದೆ ಬಂತು. ಇಡೀ ಇವತ್ತಿನ ರಾಜಕೀಯ ವಿದ್ಯಮಾನದ ಕೇಂದ್ರ ಬಿಂದು K K guest house, Rahul Gandhi ನೇತೃತ್ವ.
K K guest house ರಾಜ್ಯ ರಾಜಕಾರಣದಲ್ಲಿ ಇವತ್ತು ಸಾಕಷ್ಟು ಕುತೂಹಲ ಕೆರಳಿಸಿದ್ದು ಇದೇ ಕುಮಾರಕೃಪಾ ಅತಿಥಿ ಗೃಹ. Rahul Gandhi H A L ಕಾರ್ಯಕ್ರಮಕ್ಕಂತ ಬೆಂಗಳೂರಿಗೆ ಬರ್ತಿದ್ದಂತೆ ಸೀದಾ ಬಂದಿದ್ದು ಇದೇ ಕೆಕೆ ಗೆಸ್ಟ್ ಹೌಸ್ಗೆ. ದೋಸ್ತಿ ಸರ್ಕಾರದಲ್ಲಿ ಎದ್ದಿರೋ ಬೆಂಕಿ ಬಿರುಗಾಳಿಯನ್ನ ತಡೆಯೋಕೆ ಇದೇ ಕೆಕೆ ಗೆಸ್ಟ್ ಹೌಸ್ ಇವತ್ತು ವೇದಿಕೆಯಾಗಿತ್ತು. ಕೆಕೆ ಗೆಸ್ಟ್ ಹೌಸ್ ಅಲ್ಲಿ ಕುತೂಹಲ ಕೆರಳಿಸಿದ್ರಲ್ಲಿ ಮೊದಲನೆಯದ್ದು ಸಿಎಂ ರಾಹುಲ್ ಗೌಪ್ಯ ಸಭೆ. ಬೈ ಎಲೆಕ್ಷನ್ ಬಿಸಿ, ಸಂಪುಟ ವಿಸ್ತರಣೆ, ಆಪರೇಷನ್ ಕಮಲ, ಒಳ ಜಗಳದ ಬಗ್ಗೆ rahul gandhi ಜೊತೆ cm kumaraswamy ಹದಿನೈದು ನಿಮಿಷಗಳ ಚರ್ಚೆ ಮಾಡಿದ್ರು. ಚರ್ಚೆಯ ಪ್ರಮುಖ ಅಂಶ ಹೀಗಿತ್ತು.
ರಾಹುಲ್ಜಿ, ಬೈ ಎಲೆಕ್ಷನ್ ಆಗ್ತಿದ್ದಂಗೆ ಕ್ಯಾಬಿನೆಟ್ ವಿಸ್ತರಿಸೋಣ ಅಂತ.
ಯಾಕೆ ಲೋಕಸಭಾ ಎಲೆಕ್ಷನ್ ಆಗೋವರೆಗೂ ಬೇಡ ಅನ್ಸುತ್ತೆ.
ಇಲ್ಲ ಸರ್, ಸಂಪುಟ ವಿಸ್ತರಣೆ ಲೇಟ್ ಆದ್ರೆ ಲೋಕಸಭೆ ಎಲೆಕ್ಷನ್ಗೆ ಸಮಸ್ಯೆ ಆಗುತ್ತೆ.
ಸಮಸ್ಯೆ ಆಗುತ್ತೆ ಅಂದರೆ ಹೇಗೆ?
ಎನ್ ಮಹೇಶ್ ರಾಜೀನಾಮೆ ಕೊಟ್ಟಿದ್ದಾರೆ. ಇದರಿಂದ ಲೋಕಸಭೆ ಎಲೆಕ್ಷನ್ಗೆ ದಲಿತ ಮತಗಳಿಗೆ ಎಫೆಕ್ಟ್ ಆಗುತ್ತೆ. ಹಾಗಾಗಿ.
ಕ್ಯಾಬಿನೆಟ್ ವಿಸ್ತರಣೆ ಮಾಡಿದರೆ ಮಿನಿಸ್ಟರ್ ಪೋಸ್ಟ್ ಸಿಗದವರು ಸಿಟ್ಟಾಗಲ್ವಾ?
ಹೌದು, ಸಿಟ್ಟಾಗ್ತಾರೆ, ಇಲ್ಲ ಅನ್ನಲ್ಲ. ಬಟ್ ಅವರಿಗೆಲ್ಲ ನಿಗಮ ಮಂಡಳಿ ಕೊಟ್ಟು ಸಮಾಧಾನ ಮಾಡ್ತೀನಿ.
ಆಯಿತು, ವೇಣುಗೋಪಾಲ್ ಸಿದ್ದರಾಮಯ್ಯ ಹತ್ರ ಮಾತಾಡಿ ಫೈನಲ್ ಮಾಡಿ. ಬಟ್ ಲೋಕಸಭಾ ಎಲೆಕ್ಷನ್ಗೆ ಪ್ರಾಬ್ಲಮ್ ಆಗಬಾರ್ದು.
ಖಂಡಿತ ಸರ್, ಪ್ರಾಬ್ಲಮ್ ಆಗಲ್ಲ.
ಓಕೆ.
ಹೀಗೆ ರಾಹುಲ್ ಜೊತೆ ಸಿಎಂ ಮಾತುಕತೆ ಆಗ್ತಾ ಇದ್ರೆ ಇನ್ನೊಂದ್ ಕಡೆ ರಾಹುಲ್ ಬರೋಕ್ಕೂ ಮೊದಲು ಸಾಕಷ್ಟು ಬೆಳವಣಿಗೆ ಆಯ್ತು. ನಮ್ಮ ಕುರ್ಚಿಗೆ ಏನೂ ಆಗಲ್ಲ ಅಂದ್ಕೊಂಡಿರೋ ಕಾಂಗ್ರೆಸ್ ಸಚಿವರಿಗೂ ವೇಣುಗೋಪಾಲ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಸಚಿವರ ಕಾರ್ಯವೈಖರಿ ಮೌಲ್ಯಮಾಪನ ನಡೆಯುತ್ತೆ. ಎರಡು ತಿಂಗಳ ಬಳಿಕ ಸಚಿವರ ಮೌಲ್ಯಮಾಪನದ ವರದಿ ಸಿದ್ಧವಾಗುತ್ತೆ. ಸ್ವತಃ ರಾಹುಲ್ ಗಾಂಧಿಯೇ ಮೌಲ್ಯಮಾಪನದ ವರದಿ ಪರಿಶೀಲಿಸುತ್ತಾರೆ. ನಿಮ್ಮ ಕೆಲಸ ಮಾತ್ರ ನಿಮ್ಮನ್ನ ಸಚಿವ ಸ್ಥಾನದಲ್ಲಿ ಮುಂದುವರಿಸುತ್ತವೆ. ಯಾವ ಬದಲಾವಣೆ ಬೇಕಾದರೂ rahul gandhi ಮಾಡಬಹುದು. ಹೀಗಾಗಿ ಜಿಲ್ಲೆಗಳಲ್ಲಿ ಹೆಚ್ಚು ಪ್ರವಾಸ ಮಾಡಿ ಜನರ ಕಷ್ಟಕ್ಕೆ ಸ್ಪಂದಿಸಿ ಅಂತ ವೇಣುಗೋಪಾಲ್ ಸೂಚಿಸಿದ್ದಾರೆ. ಇದಿಷ್ಟೇ ಅಲ್ಲ, ಉಪಚುನಾವಣೆಗೆ ಜಾತಿವಾರು ಲೆಕ್ಕದಲ್ಲಿ ನಾಯಕರಿಗೆ ಮತಬೇಟೆ ಟಾರ್ಗೆಟ್ ಫಿಕ್ಸ್ ಆಗಿದೆ. ಸಿದ್ದರಾಮಯ್ಯ ಹೆಗಲಿಗೆ ಮೂರು ಲೋಕಸಭೆ ಬೈ ಎಲೆಕ್ಷನ್ ಉಸ್ತುವಾರಿ ವಹಿಸಲಾಗಿದೆ. ಡಿಸಿಎಂ ಪರಮೇಶ್ವರ್ಗೆ ಜಮಖಂಡಿ ಚುನಾವಣೆಯ ಜವಾಬ್ದಾರಿ ನೀಡಲಾಗಿದೆ. ಬಳ್ಳಾರಿ ಸಂಪೂರ್ಣ ಜವಾಬ್ದಾರಿ ಸಚಿವ ಡಿಕೆ ಶಿವಕುಮಾರ್ಗೆ ಕೊಟ್ರೆ ಮಂಡ್ಯ, ರಾಮನಗರದಲ್ಲಿ ಜೆಡಿಎಸ್ಗೆ ಪೂರ್ಣ ಬೆಂಬಲ ಕೊಡಲು ಕಾಂಗ್ರೆಸ್ ನಿರ್ಧರಿಸಿದೆ. ಜೊತೆಗೆ ಬಂಡಾಯ ಕಾಂಗ್ರೆಸ್ ನಾಯಕರ ಮನವೊಲಿಸೋದು ನಿಮ್ಮ ಕೆಲಸ ಅಂತ ಡಿಕೆಶಿಗೆ ಸಂದೇಶ ಹೋಗಿದೆ. ಇನ್ನು ಶಿವಮೊಗ್ಗದಲ್ಲಿ ಜೆಡಿಎಸ್ ಅಭ್ಯರ್ಥಿಗೆ ಕಾಂಗ್ರೆಸ್ ಸಪೋರ್ಟ್ ಕೊಡಲಿದ್ದು, ಶಿವಮೊಗ್ಗದಲ್ಲಿ ಹೆಚ್ಚಾಗಿರೋ ಈಡಿಗ ಮತ ಸೆಳೆಯುವ ಜವಾಬ್ದಾರಿ ಸಚಿವೆ ಜಯಮಾಲಾಗೆ ವಹಿಸಿದ್ರೆ ಬ್ರಾಹ್ಮಣ ಮತ ಓಲೈಕೆ ಆರ್ ವಿ ದೇಶಪಾಂಡೆ ಹೆಗಲಿಗೆ ಹಾಕಿದ್ದಾರೆ. rahul gandhi ಬಂದು ಹೋಗ್ತಿದ್ದಂತೆ ರಾಜ್ಯ ಕಾಂಗ್ರೆಸ್ನಲ್ಲಿ ಬಿರುಗಾಳಿಯ ಅಲೆ ಎದ್ದಿದೆ. ಬೈ ಎಲೆಕ್ಷನ್ನಲ್ಲಿ ಯಾರು ಗೆಲ್ತಾರೆ, ಸಂಪುಟ ವಿಸ್ತರಣೆಯಲ್ಲಿ ಯಾರಿಗೆ ಅದೃಷ್ಟ ಕೈ ಹಿಡಿಯತ್ತೆ, ಯಾರ್ಯಾರ ಸಚಿವ ಸ್ಥಾನಕ್ಕೆ ಕುತ್ತು ಬರುತ್ತೆ ಅನ್ನೋದು ಕಾಲ ಕಳೆದಂತೆ ಗೊತ್ತಾಗಲಿದೆ. Political bureau, news eighteen Kannada, Bengaluru.
Rahul Gandhi ಇವತ್ತು ಬೆಂಗಳೂರು ಬಂದಿದ್ದೆ ಎಚ್ ಎಲ್ ನೌಕರ ಜೊತೆಗೆ ಮತ್ತು ಮಾಜಿ ನೌಕರ ಜೊತೆ ಸಂವಾದ ನಡೆಸಲಿಕ್ಕೆ. ಇವತ್ತು ಸಂವಾದ ನಡೆಯಿತು. ಇವತ್ತು ನೇರವಾಗಿ ಕೇಂದ್ರದ ಏನು ರಕ್ಷಣಾ ಸಚಿವೆ ನಿರ್ಮಲಾ ಸೀತಾರಾಮನ್ ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ಹರಿಹಾಯ್ದರು. ಇದಕ್ಕೆ ಕಾರಣ ಯುದ್ಧ ವಿಮಾನ ಖರೀದಿಯಲ್ಲಿ ರಫೇಲ್ಗೆ ಅವಕಾಶ ಕೊಟ್ಟಿದ್ದು, ಎಚ್ ಎಲ್ ಅನ್ನು ಕೈ ಬಿಟ್ಟಿದ್ದು. ಇದ್ರ ವಿರುದ್ಧ ಈಗಾಗಲೇ ಒಂದು ರೀತಿಯ ರಾಜಕೀಯವಾಗಿ ಧ್ರುವೀಕರಣ ಮಾಡುವಂತ ಪ್ರಯತ್ನ rahul gandhi ಈಗಾಗಲೇ ಇದು ಪ್ರವಾಸ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಬಹಿರಂಗವಾಗಿಯೇ ವಾಗ್ದಾಳಿ ನಡೆಸಿದ್ರು. ಇವತ್ತು ಆ ನೌಕರರು ಮತ್ತೆ ಮಾಜಿ ನೌಕರರು, ವಿವಿಧ ಕಾರ್ಮಿಕ ಸಂಘಟನೆಗಳ ನಾಯಕರು ಇವತ್ತಿನ ಸಂವಾದದಲ್ಲಿ ಭಾಗಿಯಾಗಿ ಎಚ್ ಎಲ್ಗೆ ಅವಕಾಶ ತಪ್ಪಿದ್ರ ಬಗ್ಗೆ ಬೇಸರವನ್ನು ಹೊರಗಾಕಿದ್ರು ಆ ಎಚ್ ಎಲ್ನ ನೌಕರರು.
Now, all of you heard the conversation that took place between us and the H A L employees. And the H A L employees said one or two things. They said, number one, that they are, they said that they are the most experienced and the best company in India to manufacture defense equipment. They said that for seventy years, they have been making aircraft. And you can see the pictures of these aircraft here. Sukhoi, Tejas, they've worked on practically every single aircraft. Now, the first point is that they are insulted and hurt that their hard work over the last seventy years, seventy-eight years, their patriotism over the last seventy years has been insulted and questioned by the government of India through the defense minister. So the first thing is that they expect an apology from the defense minister for insulting H A L.
ದೋಸ್ತಿ ಸರ್ಕಾರದಲ್ಲಿ ಸಿಎಂ ಮಾತಿಗೆ ಹೆಚ್ಚು ಬೆಲೆನಾ, ಡಿ ಸಿ ಎಂ ಮಾತಿಗೆ ಹೆಚ್ಚು ಬೆಲೆನಾ ಯಾಕೆ ಅಂತ ಕೇಳ್ತೀರಿ. ಈ ಸ್ಟೋರಿ ನೋಡಿದ್ರೆ ಗೊತ್ತಾಗುತ್ತೆ. ಮೀಟರ್ ಬಡ್ಡಿ ಮಾಫಿಯಾಗೆ ಬ್ರೇಕ್ ಹಾಕ್ಲಿಕ್ಕೆ cm kumaraswamy ಹೊರಟಿದ್ರು. ಆದ್ರೆ ಈಗ D C M Parameshwar D G P ಮೂಲಕ ಅದನ್ನ ತಡೆಯೋ ಪ್ರಯತ್ನ ಮಾಡ್ತಾ ಇದ್ರ ಅಂತ ಅನುಮಾನ ಕಾಡುತ್ತೆ. ಹಾಗಿದ್ರೆ ಎಕ್ಸ್ಕ್ಲೂಸಿವ್ ಸ್ಟೋರಿ ನೋಡಿ.
ಅಲೋಕ್ ಕುಮಾರ್ ಸಿಸಿಬಿಯ ಹೆಚ್ಚುವರಿ ಪೊಲೀಸ್ ಆಯುಕ್ತ. ಸಿಸಿಬಿಗೆ ಇವರನ್ನ ನಿಯೋಜಿಸಿದ್ದೇ cm kumaraswamy ಆದೇಶದ ಮೇರೆಗೆ. ರಾಜ್ಯದಲ್ಲಿ, ಅದರಲ್ಲೂ ಬೆಂಗಳೂರಲ್ಲಿ ನಡೀತಿರೋ ಮೀಟರ್ ಬಡ್ಡಿ ದಂಧೆ ಹತ್ತಿಕ್ಕಲು ಅಲೋಕ್ ಕುಮಾರನ್ನ ಸಿಎಂ ನೇಮಿಸಿ ಅಧಿಕಾರ ಕೊಟ್ರು. ಆದ್ರೆ ಸಿಎಂ ಕೊಟ್ಟ ಅಧಿಕಾರಕ್ಕೆ ತಿಂಗಳೊಳಗೆ ಡಿಜಿಪಿ ನೀಲಮಣಿ ರಾಜು ಕಡಿವಾಣ ಹಾಕಿದ್ದಾರೆ. ಹೆಚ್ಚು ಪ್ರಮಾಣದಲ್ಲಿ ಬಡ್ಡಿ ವಸೂಲಿ, ಸಾಲ ಮರುಪಾವತಿಗಾಗಿ ಸಾರ್ವಜನಿಕರು ಮತ್ತು ರೈತರನ್ನ ಶೋಷಿಸುತ್ತಿರುವವರು ಎಂದು ಸಹಕಾರ ಇಲಾಖೆಯ ರಿಜಿಸ್ಟ್ರಾರ್, ಸಹಾಯಕ ರಿಜಿಸ್ಟ್ರಾರ್ ಅಧಿಕಾರಿಗಳಿಂದ ದೂರು ನೀಡಿದ್ರೆ ಮಾತ್ರ ಪ್ರಕರಣ ದಾಖಲಿಸಬೇಕು. ಪೊಲೀಸರು ಸ್ವಯಂ ಪ್ರೇರಿತವಾಗಿ ಪ್ರಕರಣ ದಾಖಲು ಮಾಡಬಾರದು ಅಂತ ಖುದ್ದು ಡಿಜಿಪಿ ನೀಲಮಣಿ ರಾಜು ಅವರೇ ಪತ್ರ ಬರೆದಿದ್ದಾರೆ.
ಗೃಹ ಸಚಿವರ ಆದೇಶದ ಮೇರೆಗೆ ಈ ಕೆಲಸ ಆಗ್ತಿದೆ ಅನ್ನೋದು ಮೂಲಗಳ ಮಾಹಿತಿ. ಹಾಗಿದ್ರೆ ಮೀಟರ್ ಬಡ್ಡಿ ದಂಧೆಕೋರರಿಗೆ ಸರ್ಕಾರದ ಶ್ರೀರಕ್ಷೆ ಇದೆಯಾ? ಡಿಜಿಪಿ ಆದೇಶವನ್ನ ಸರ್ಕಾರ ಹಿಂಪಡೆಯುತ್ತಾ? ಇದಕ್ಕೆಲ್ಲ cm kumaraswamy ಅವರೇ ಉತ್ತರ ಕೊಡಬೇಕು. Puttaraju, news eighteen Kannada, Bengaluru.
ಪಂಜಾಬ್ನ ಸಚಿವ ಕ್ರಿಕೆಟರ್ ನವಜೋತ್ ಸಿಂಗ್ ಸಿದ್ದು ಪಾಕಿಸ್ತಾನದ ಮೇಲಿನ ಪ್ರೇಮವನ್ನು ಮತ್ತೊಮ್ಮೆ ಹೊರಹಾಕಿದ್ದಾರೆ. ಯಾಕಂತಂದ್ರೆ ಪಾಕಿಸ್ತಾನ ಮತ್ತು ಪಂಜಾಬ್ ಪ್ರಾಂತ್ಯ ಹೆಚ್ಚು ಕಮ್ಮಿ ಒಂದೇ ಸಂಸ್ಕೃತಿ, ಒಂದೇ ಏನೋ ಉಡುಗೆ ತೊಡುಗೆ ಆಹಾರ ಇರುತ್ತೆ. ಹಾಗಾಗಿ ನನಗೆ ದಕ್ಷಿಣ ಭಾರತದ ಭಾಷೆ ಅರ್ಥ ಆಗಲ್ಲ, ಇಡ್ಲಿ ಬಿಟ್ಟು ಬೇರೆ ಆಹಾರ ಇಷ್ಟ ಆಗಲ್ಲ. ಆದರೆ ಪಾಕಿಸ್ತಾನದಲ್ಲಿ ಪಂಜಾಬಿ ಇಂಗ್ಲಿಷ್ ಮಾತಾಡ್ತಾರೆ, ಅದಕ್ಕೆ ಪಾಕಿಸ್ತಾನ ಜನರ ಜೊತೆ ಬೇರೆ ಸುಲಭ ಅಂತ ಹೇಳ್ಕೊಂಡಿದ್ದಾರೆ. ಆದರೆ ಈಗ ಹೇಳಿದ್ದು ಈಗ ವಿವಾದ ಕೆಡೆ ಮಾಡಿದೆ. ಆದರೆ ಅವ್ರು ಹೇಳಿದ್ದೇನೆಂದ್ರೆ ಒಂದು ಕಲ್ಚರು ಮತ್ತೆ ಫುಡ್ಡು ಇವೆಲ್ಲವೂ ಕೂಡ ಸಾಮ್ಯತೆ ಇರುತ್ತೆ ಅನ್ನುವಂಥ ಅಂಶವನ್ನ ಅವರ ಮಾತಿನ ಧಾಟಿಯಾಗಿದೆ.
And, uh, you know, they've reiterated, they've said it four hundred times that
ಇನ್ನು ತಿತ್ಲಿ ಚಂಡಮಾರುತ ಒಡಿಶಾದಲ್ಲಿ ಸೃಷ್ಟಿಸಿರುವ ಅವಾಂತರ ಅಷ್ಟಿಷ್ಟಲ್ಲ. ಇವತ್ತು ಸಿಎಂ ನವೀನ್ ಪಟ್ನಾಯಕ್ ಏನು ಚಂಡಮಾರುತದಿಂದ ಹಾನಿಗೊಳಗಾದಂತಹ ಪ್ರದೇಶವನ್ನ ವಿಮಾನದಲ್ಲಿ ಪರಿಶೀಲನೆ ನಡೆಸಿದರು. ಮುಖ್ಯವಾಗಿ ಗಂಜಾಂ, ಗಜಪತಿ ಮತ್ತು ರಾಯಗಢ ಜಿಲ್ಲೆಗಳಲ್ಲಿ ನಗರ ಮತ್ತು ಗ್ರಾಮಗಳು ಪ್ರವಾಹ ಪೀಡಿತ ಆಗಿದ್ದಾವೆ. ಅದರಿಂದ ಜನರಿಗೆ ಬಹಳಷ್ಟು ತೊಂದರೆ ಆಗಿದೆ. ಇವನ್ನು ಸಿಎಂ ವೈಮಾನಿಕ ಪರಿಶೀಲನೆ ನಡೆಸಿದರು. ಈಗ ತಿತ್ಲಿ ಚಂಡಮಾರುತ ಪಶ್ಚಿಮ ಬಂಗಾಳವನ್ನು ಕೂಡ ಅಪ್ಪಳಿಸಿದೆ. ಈಗಾಗಲೇ ಜರ್ಗಾಂವ್ ಮತ್ತು ಪಶ್ಚಿಮ ಮಿಡ್ನಾಪುರ್ ಜಿಲ್ಲೆಗಳಲ್ಲಿ ಭಾರೀ ಮಳೆಯಿಂದ ಜನಜೀವನ ಅಸ್ತವ್ಯಸ್ತ ಆಗಿದೆ. ಪಶ್ಚಿಮ ಬಂಗಾಳ ದುರ್ಗಾ ಪೂಜೆಯನ್ನು ನಾಡಹಬ್ಬವಾಗಿ ಆಚರಿಸಲಾಗುತ್ತೆ. ಅದಕ್ಕೂ ಕೂಡ ಈ ತಿತ್ಲಿ ಚಂಡಮಾರುತ ಅಡ್ಡಿಯಾಗಿದೆ. ಮದಕರಿ ನಾಯಕ ಚಿತ್ರದ ವಿವಾದ ಜಾತಿ ಸ್ವರೂಪ ಪಡ್ಕೊಂಡು ತಮಗೆಲ್ಲ ಗೊತ್ತಿದೆ. ಇವತ್ತು ಮದಕರಿ ಚಿತ್ರತಂಡ ಚಿತ್ರದುರ್ಗದಲ್ಲಿತ್ತು. ಚಿತ್ರದುರ್ಗ ಮದಕರಿ ಹುಟ್ಟಿದ ನಾಡು. ಇವತ್ತು ನಟ ದರ್ಶನ್ ಶರಣ ಸಂಸ್ಕೃತಿ ಉತ್ಸವಕ್ಕೆ ಚಾಲನೆ ನೀಡುವ ಮೂಲಕ ಮದಕರಿ ಚಿತ್ರದ ನಾಯಕ ಅನ್ನೋದನ್ನ ಹೇಳ್ಕೊಟ್ರ.
ಒಂದೆಡೆ ಡಿ ಬಾಸ್ ದರ್ಶನ್ ಪರ ಘೋಷಣೆ, ಮತ್ತೊಂದೆಡೆ ಶ್ವೇತವರ್ಣದಲ್ಲಿ ಶರಣರ ಜೊತೆ ಹೆಜ್ಜೆ ಹಾಕ್ತಾ ಇರೋ ನಟ ದರ್ಶನ್. ಈ ದೃಶ್ಯ ಕಂಡು ಬಂದಿದ್ದು ಚಿತ್ರದುರ್ಗದಲ್ಲಿ ನಡೆದ ಶರಣ ಸಂಸ್ಕೃತಿ ಉತ್ಸವದಲ್ಲಿ. ಶರಣ ಸಂಸ್ಕೃತಿ ಉತ್ಸವದ ಅಂಗವಾಗಿ ಮುರುಘಾ ಮಠದಲ್ಲಿ ಸೌಹಾರ್ದ ನಡಿಗೆ, ಶರಣ ಸಂಸ್ಕೃತಿಯ ಕಡೆಗೆ ಹೆಸರಿನಲ್ಲಿ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ಮದಕರಿ ನಾಡಿಗೆ ಮದಕರಿ ಚಿತ್ರತಂಡ ಭೇಟಿ ನೀಡಿದ್ರೂ ಚಿತ್ರದ ಬಗ್ಗೆ ಒಂದು ಮಾತೂ ಆಡ್ಲಿಲ್ಲ. ಆದ್ರೂ ಮದಕರಿ ನಾಯಕ ಸಿನಿಮಾ ವಿರುದ್ಧ ಜಾತಿ ಅಸ್ತ್ರ ಬಳಸಿದವರಿಗೆ ರಾಕ್ಲೈನ್ ವೆಂಕಟೇಶ್ ಟಾಂಗ್ ನೀಡಿದ್ರು.
ಜಾತಿ ಮತ ಯಾವುದನ್ನು ನೋಡದೆ ನಾವೆಲ್ಲರೂ ಒಂದೇ ಅನ್ನೋ ಒಂದು ಮಠ ಅಂದ್ರೆ ನಮ್ಮ ಮುರುಘರಾಜ ಸ್ವಾಮೀಜಿ ಮಠ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಯಾವುದೇ ಒಂದು ಒಳ್ಳೆ ಕಾರ್ಯ ಮಾಡಿಕೊಳ್ಳಾಗ ದೇವರ ಒಂದು ಆಶೀರ್ವಾದ, ಗುರುಗಳ ಒಂದು ಆಶೀರ್ವಾದ ಪಡೆದು ನಾವು ಇಂಥ ಒಂದು ಕಾರ್ಯಕ್ಕೆ ಕೈ ಹಾಕ್ತೇವೆ.
ಇನ್ನು ಅನುಭವ ಮಂಟಪದಲ್ಲಿ ಫ್ಯಾನ್ಸ್ ಜೊತೆ ನಟ ದರ್ಶನ್ ಸೆಲ್ಫಿಗೆ ಪೋಸ್ ಕೊಟ್ರು. ಇದೇ ವೇಳೆ ಮುರುಘಾ ಮಠದ ಆನೆಯನ್ನ ವೀಕ್ಷಿಸಿದ ದರ್ಶನ್ ದಂತ ಹಿಡಿದು ಆನೆಯ ಮೈ ಸವರಿ ಖುಷಿಪಟ್ರು. ಅಲ್ಲದೆ ಅಲ್ಲಿ ಕಿರಿಕಿರಿ ಮಾಡಿದ ಅಭಿಮಾನಿಗಳಿಗೆ ಎಚ್ಚರಿಕೆ ನೀಡಿದ್ರು.
ಗಲಾಟೆ ಮಾಡ್ಬಾರ್ದು, ಅವಾಗಿಂದ ನಿಂದೆ ಗಲಾಟೆ. ನಿಜವಾಗ್ಲೂ ಇದೊಂದು ಸುವರ್ಣ ಅವಕಾಶ, ಸುವರ್ಣ ಸಮಯ ಅಂತ ಹೇಳ್ಬೋದು. ನಾನೆಲ್ಲ ತುಂಬಾ ಜನ ಯಂಗ್ಸ್ಟರ್ಸ್ ಎಲ್ಲ ಸ್ಕೂಲ್ಗೆ ಹೋಗೋ ಮಕ್ಕಳೆಲ್ಲರೂ ಇದ್ದಾರೆ. ಎಲ್ರಿಗೂ ಹೇಳೋದು ಒಂದೇ ಮಾತು, ಚೆನ್ನಾಗಿ ಓದ್ರಿ. ಇವತ್ತು ನೀವು ಓದಿ ಏನ್ ಅನ್ಕೊಳ್ತೀರಾ, ನಾನ್ ಮುಂದಕ್ಕೆ ಇದು ಆಗ್ಬೇಕು ಅಂತ ಹೇಳಿ ಖಂಡಿತ ಒಂದೇ ಹೇಳ್ಬೇಕು. ಓದು ಅನ್ನೋದು ಯಾರು ಕಿತ್ಕೊಳ್ಳೋದಕ್ಕೆ ಆಗದೆ ಇರೋಂಥ ಒಂದು ಆಸ್ತಿ ನಿಮ್ಗೆ. ಅದು ಮನೇಲಿ ಹಬ್ಬ ಮಾಡೋದಕ್ಕಿಂತ ನಾಡ್ ಹಬ್ಬ ಮಾಡೋದು ತುಂಬಾ ದೊಡ್ಡದು.
ನಟ ದರ್ಶನ್ ಮದಕರಿಯ ಪಾತ್ರದಲ್ಲಿ ಮಿಂಚುವುದು ಖಾತ್ರಿಯಾಗಿದೆ. ಮದಕರಿ ನಾಯಕ ಚಿತ್ರತಂಡ ಮುರುಘಾ ಮಠದ ಶರಣ ಸಂಸ್ಕೃತಿ ಉತ್ಸವವನ್ನೇ ಮದಕರಿ ಸಿನಿಮಾಕ್ಕೆ ವೇದಿಕೆಯನ್ನಾಗಿಸಿಕೊಂಡಿದ್ದು ಮಾತ್ರ ವಿಶೇಷ. Vinayaka Todaranal, news eighteen Kannada, Chitradurga.
ವಿಶ್ವವಿಖ್ಯಾತ ಮೈಸೂರು ದಸರಾ ಇವತ್ತು ನಾಲ್ಕನೇ ದಿನ. ಇವತ್ತು ಕೂಡ ಕಳೆಗಟ್ಟಿತ್ತು. ಹೆಲಿ ರೈಡರ್ ಜೊತೆಗೇನೆ ಜಂಬೂ ಸವಾರಿ ರಿಹರ್ಸಲ್ ಕೂಡ ಪೂರ್ವ ತಯಾರಿ ಜೋರಾಗಿತ್ತು. ಯೋಗಾಚರಣ ಹಾಗೂ ಪಾರಂಪರಿಕ ಟಾಂಗಾ ಸವಾರಿ ಕೂಡ ಇವತ್ತಿನ ದಸರಾದ ಮೆರುಗು ಹೆಚ್ಚಿತು.
ಮೈಸೂರು ದಸರಾದಲ್ಲಿ ನಾಲ್ಕನೇ ದಿನದ ನಾಡ ಹಬ್ಬದ ಸಂಭ್ರಮ ಜೋರಾಗಿತ್ತು. ಬೆಳ್ಳಂ ಬೆಳಗ್ಗೆ ಸಚಿವ ಸಾರಾ ಮಹೇಶ್ ಯೋಗಚಾರಣಕ್ಕೆ ಚಾಲನೆ ಕೊಟ್ಟು ಬೆಟ್ಟ ಏರಿದ್ರು. ನಂತರ ಪಾರಂಪರಿಕ ಟಾಂಗಾ ಸವಾರಿಗೆ ಚಾಲನೆ ನೀಡಿ ಪುರಭವನದಿಂದ ಸಾಂಪ್ರದಾಯಿಕ ಟಾಂಗಾ ಸವಾರಿ ಮಾಡಿದ್ರು. ಕೋರ್ಟ್ ರಸ್ತೆಯಲ್ಲಿ ನಡೆದ ಓಪನ್ ಸ್ಟ್ರೀಟ್ ಫೆಸ್ಟ್ ಅಲ್ಲಿ ಯುವಕ ಯುವತಿಯರು ಹುಚ್ಚೆದ್ದು ಕುಣಿದ್ರು. ಮಹಿಳಾ ಕುಸ್ತಿ ಪಂದ್ಯದಲ್ಲಿ ಮಹಿಳಾ ಕುಸ್ತಿಪಟುಗಳು ಸೆಣಸಾಟ ನೋಡಿ ದಸರಾ ಉದ್ಘಾಟಕಿ ಡಾಕ್ಟರ್ ಸುಧಾಮೂರ್ತಿ ಸಂತಸಪಟ್ರು. ಆಹಾರ ಮೇಳದಲ್ಲಿ ಭಾಗವಹಿಸಿದ ಯುವಕರು ಅಡುಗೆ ತಯಾರಿಸಿದ್ರು. ದಸರಾ ಅಂಗವಾಗಿ ಆಯೋಜಿಸಿರುವ ಏರ್ ಶೋಗೆ ರಿಹರ್ಸಲ್ ನಡೆಯಿತು. ಅರಮನೆ ಆವರಣದಲ್ಲಿ ಜಂಬೂ ಸವಾರಿ ರಿಹರ್ಸಲ್ ಕೂಡ ಜೋರಾಗಿತ್ತು.
ಇಲ್ಲಿನ ರಾಜ ಮನೆತನದ ವೈಭವ, ಅರಮನೆಯ ಶೃಂಗಾರ.
ಇಂದಿನಿಂದ ಹೆಲಿ ರೈಡ್ ಸಹ ಆರಂಭ ಆಗಿದ್ದು, ಆಗಸದಿಂದ ಮೈಸೂರನ್ನ ನೋಡುವ ಅವಕಾಶ ಪ್ರವಾಸಿಗರಿಗೆ ಸಿಕ್ಕಿದೆ. ನಾಲ್ಕನೇ ದಿನದ ದಸರಾದಲ್ಲಿ ಕಲರ್ಫುಲ್ ಕಾರ್ಯಕ್ರಮಗಳು ಮೈಸೂರು ದಸರಾದ ಮೆರುಗು ಹೆಚ್ಚಿಸಿವೆ.
ಇದು ಇವತ್ತಿನ ಅಗ್ರ ರಾಷ್ಟ್ರೀಯ ವಾರ್ತೆ. ಜಾಲ ನಮ್ಮದು, ಬಲ ನಿಮ್ಮದು.